ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಶತ್ರು ಮರಣ ಮಂತ್ರ ತಗೊಂಡು ಬಂದಿದ್ದೀನಿ. ಈ ಕ್ರಿಯೆಯನ್ನು ನೀವು ಹುಣ್ಣಿಮೆಯ ದಿನ ಮಾಡಿದ್ದೆ ಆದಲ್ಲಿ ನಿಮ್ಮ ಶತ್ರು ಬುಡ ಸಮೇತ ಕಿತ್ಕೊಂಡು ಹೋಗೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಈ ಕ್ರಿಯೆನ ಹೇಗೆ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನೇನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಬನ್ನಿ ಈ ಕ್ರಿಯೆನ ಹೇಗೆ ಮಾಡೋದು ತಿಳಿಸ್ತೀನಿ. ನಿಮಗೆ ಈ ಕ್ರಿಯೆನ ಮಾಡೋದಕ್ಕೆ ಬೇಕಾಗಿರೋದು ಒಂದು ಗೊಂಬೆ ತಗೊಳ್ಳಿ. ಒಂದು ಗೊಂಬೆಯ ಜೊತೆಗೆ ನೀವು ಒಂದು ನಿಂಬೆ ಹಣ್ಣನ್ನು ತಗೊಳ್ಳಿ ಮತ್ತು ಒಂದು ಕೆಂಪು ಪೆನ್ನನ್ನು ತಗೊಳ್ಳಿ ಸಾಕು. ಈ ಮೂರು ಸಾಮಗ್ರಿಗಳನ್ನ ತೆಗೆದುಕೊಂಡು ಹುಣ್ಣಿಮೆಯ ದಿನ ಅಂದರೆ ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತರ ನಂತರ ಶುಕ್ರವಾರ ಮಧ್ಯಾಹ್ನದ ಒಳಗಡೆ ಈ ಕ್ರಿಯೆಯನ್ನು ಮಾಡಬೇಕು. ಈ ಕ್ರಿಯೆ ಮೂರು ಸಾಮಗ್ರಿಗಳನ್ನ ರೆಡಿ ಮಾಡಿಟ್ಕೊಂಡು ಮೊದಲಿಗೆ ಗೊಂಬೆಯ ಮೇಲೆ ನಿಮಗೆ ಯಾವ ಶತ್ರು ಮರಣ ಹೊಂದಬೇಕು ಆ ಶತ್ರುವಿನ ಹೆಸರನ್ನು ಬರೀರಿ. ಅದರ ಮೇಲೆ ಹೆಸರನ್ನು ಬರೆದು ಆದ ಮೇಲೆ ನಿಂಬೆಹಣ್ಣಿನ ಮೇಲೆ ಕೂಡ ನಿಮ್ಮ ಶತ್ರುವಿನ ಹೆಸರನ್ನು ಬರೆಯಿರಿ. ಬರೆದು ಆದ ಮೇಲೆ ಆ ಕೆಂಪು ಪೆನ್ನನ್ನು ಮತ್ತೆ ಯೂಸ್ ಮಾಡಬಾರ್ದು. ಆ ಎರಡೂ ಸಾಮಗ್ರಿ ಜೊತೆ ಇದನ್ನು ಬಿಸಾಡಬೇಕು. ಹೇಳ್ತೀನಿ ಏನು ಮಾಡಬೇಕು ಅಂತ. ಅದು ಮೂರನ್ನು ಒಂದು ಜಾಗ ಇಟ್ಟು ಗೊಂಬೆ ಮತ್ತು ನಿಂಬೆ ಹಣ್ಣನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಳ್ಳಿ. ಹಿಡ್ಕೊಂಡು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರನ ನೂರ ಎಂಟು ಸಾರಿ ಪಠನೆ ಮಾಡಬೇಕಾಗುತ್ತೆ. ನೂರ ಎಂಟು ಸಾರಿ ಪಠನೆ ಮಾಡಿ ಆದ ಮೇಲೆ ಗೊಂಬೆ, ನಿಂಬೆಹಣ್ಣು ಮತ್ತು ಕೆಂಪು ಪೆನ್ನು ಮೂರನ್ನೂ ತೆಗೆದುಕೊಂಡು ಹೋಗಿ ಸ್ಮಶಾನ ಜಾಗದಲ್ಲಿ ಎಲ್ಲಾದರೂ ಮಣ್ಣಿನಲ್ಲಿ ಹೂತು ಬರಬೇಕು. ಇಷ್ಟು ಕ್ರಿಯೆ ನೀವು ಮಾಡಿದ್ದೆ ಆದರೆ ಖಂಡಿತ ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂಶಯ ನಿಮಗೆ ಬೇಡ. ರಿಸಲ್ಟ್ ನಿಮಗೆ ಇಪ್ಪತ್ತೊಂದು ದಿನದ ಒಳಗಡೆ ನಿಮಗೆ ಸಿಗುತ್ತೆ. ಒಂದು. ಎರಡನೆಯದು ಸ್ನೇಹಿತರೆ, ಯಾವುದಾದ್ರೂ ದೈವ ಬಲ ಅನ್ನೋದೇನಾದರೂ ಅವರಿಗೆ ಇದ್ದರೆ ನೀವೆಷ್ಟೇ ಕ್ರಿಯೆ ಮಾಡಿದರೂ ನಿಮಗೆ ಅದು ಫಲ ಸಿಗೋಲ್ಲ. ಮತ್ತೊಂದು ಏನಂದರೆ, ನಾನು ನಿಮಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸಿಕ್ಕ ಸಿಕ್ಕವರ ಮೇಲೆ ಈ ಕ್ರಿಯೆಯನ್ನು ಪ್ರಯೋಗ ಮಾಡಬೇಡಿ. ಎಲ್ಲ ದಾರಿಗಳು ಕಾಣಿಸದೇ ಇದ್ದಾಗ ಈ ಕ್ರಿಯೆಯನ್ನು ಮಾಡಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ಕ್ರೀಂ ಕ್ರೀಂ ಕಾಲಭೈರವ ಬಾಯ್ ಫಟ್. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಕ್ರೀಂ ಕ್ರೀಂ ಕಾಲಭೈರವ ಬಾಯ್ ಫಟ್. ಮಂತ್ರನ ನಾನು ನಿಮಗೆ ಡಿಸ್ಪ್ಲೇ ಮೇಲೂ ಹಾಕ್ತಾ ಇದ್ದೀನಿ. ಮಂತ್ರ ಉಚ್ಚಾರಣೆ ಸ್ಪಷ್ಟವಾಗಿರಲಿ. ಸೊ ಮಾಡಿ ಈ ಕ್ರಿಯೆನ, ಖಂಡಿತ ನಿಮಗೆ ಒಳ್ಳೇದು ಹಾಗೇ ಆಗುತ್ತೆ, ಆಗಲೇಬೇಕು.